ಅಷ್ಟು ಬೇಗ ಕೆಲವರು ನನಗೆ ಸಿಕ್ಕಿದೆ ನನಗೆ ಸಿಕ್ಕಿದೆ ನಿನ್ ಸಿಕ್ತಾ ಅಂತ ಹೇಳಿ ಹೇಳಿ ಕೇಳ್ತಾ ಇರೋ ಸಂದರ್ಭದಲ್ಲಿ ನಮ್ಮಲ್ಲಿ ದೊಡ್ಡ ದೊಡ್ಡ ನಾಯಕರುಗಳಿಗೆ ಇನ್ನೂ ಯಾರಿಗೂ ಬಿ ಫಾರಂ ಕೊಟ್ಟಿಲ್ಲ. ಯಾರ್ಯಾರ ಹತ್ರ ಮಾಧ್ಯಮದವ್ರ ಹತ್ರ ಬಿ ಫಾರಂಗಳಿದೆಯೋ ನನಗಂತೂ ಗೊತ್ತಿಲ್ಲ. ನಮ್ಮಲ್ಲಿ ಹೈಕಮಾಂಡ್ ನಾನೀಗ ಎಂ ಪಿ ಆಗಿ ನನ್ನನ್ನು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಆಯ್ಕೆ ಮಾಡಿ ನನ್ನನ್ನು ಸಂಸದನಾಗಿ ಮಾಡಿದ್ದಾರೆ. ಇದ್ದೀನಿ ನಾನು, ಇನ್ನೂ ಓಡಾಡ್ತಾ ಇದ್ದೀನಿ. ನನ್ನ ಅವಧಿ ಇನ್ನೂ ಮುಗ್ದಿಲ್ಲ.
ಲೋಕಸಭೆ ಚುನಾವಣೆ ಸಂದರ್ಭ ಸರ್, ಆಕಾಂಕ್ಷಿ ಯಾರು? ತಾವು ಆಕಾಂಕ್ಷಿ ಆಗಿದ್ರೆ ಅಭ್ಯರ್ಥಿ ಜೆ ಡಿ ಎಸ್ ಅಂತ ಹೇಳ್ತಾ ಇದ್ದಾರೆ, ಕನ್ಫರ್ಮ್ ಆಗಿಲ್ಲ.
ಈಗ ನಾನೊಂದು ವಿಷಯ ಹೇಳ್ತೀನಿ ಕೇಳಿ. ಯಾರ್ಯಾರ ಹತ್ರ ಮಾಧ್ಯಮದವ್ರ ಹತ್ರ ಬಿ ಫಾರಂಗಳಿದೆಯೋ ನನಗಂತೂ ಗೊತ್ತಿಲ್ಲ. ನಮ್ಮಲ್ಲಿ ಹೈಕಮಾಂಡ್ ನಾನೀಗ ಎಂ ಪಿ ಆಗಿ ನನ್ನನ್ನು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಆಯ್ಕೆ ಮಾಡಿ ನನ್ನನ್ನು ಸಂಸದನಾಗಿ ಮಾಡಿದ್ದಾರೆ. ಇದ್ದೀನಿ ನಾನು, ಇನ್ನೂ ಓಡಾಡ್ತಾ ಇದ್ದೀನಿ. ನನ್ನ ಅವಧಿ ಇನ್ನೂ ಮುಗ್ದಿಲ್ಲ. ಕೋಲಾರ ಲೋಕಸಭಾ ಕ್ಷೇತ್ರದ ಜನರ ನಾಡಿ ಮಿಡಿತ ಏನು ಎತ್ತ ಅಂತ ನಮ್ಮ ವರಿಷ್ಠರು ಮೂರ್ನಾಲ್ಕು ಸರ್ವೆಗಳನ್ನ ಮಾಡಿದ್ದಾರೆ. ಯಾರು ಟಿಕೆಟ್ ಕೊಡ್ಬೇಕು ಏನು ಎತ್ತ ಅಂತೇಳಿ ತೀರ್ಮಾನ ಮಾಡೋದಕ್ಕೆ ಇನ್ನೂ ಟೈಮ್ ಇದೆ. ಅಷ್ಟು ಬೇಗ ಕೆಲವರು ನನಗೆ ಸಿಕ್ಕಿದೆ ನನಗೆ ಸಿಕ್ಕಿದೆ ನಿನ್ ಸಿಕ್ತಾ ಅಂತ ಹೇಳಿ ಹೇಳಿ ಕೇಳ್ತಾ ಇರೋ ಸಂದರ್ಭದಲ್ಲಿ ನಮ್ಮಲ್ಲಿ ದೊಡ್ಡ ದೊಡ್ಡ ನಾಯಕರುಗಳಿಗೆ ಇನ್ನೂ ಯಾರಿಗೂ ಬಿ ಫಾರಂ ಕೊಟ್ಟಿಲ್ಲ. ಅಂತ ಸಂದರ್ಭದಲ್ಲಿ ಇವ್ರಿಗೆ ಎಲ್ಲಿಂದ ಬಂತು ಅಂತೇಳಿ ನನಗೇನು ಗೊತ್ತಿಲ್ಲ. ನಿಮ್ಗೇನಾದ್ರೂ ಅದ್ರ ಬಗ್ಗೆ ಮಾಹಿತಿ ಇದ್ರೆ ಅವ್ರನ್ನೇ ಕೇಳಿ ತಿಳ್ಕೊಳ್ಳಿ.
ಸರ್, ನಿನ್ನೆ
ನಮ್ಮ ಪಕ್ಷದಲ್ಲಿ ನಾವ್ ಯಾವ ರೀತಿ ಕೆಲಸ ಮಾಡ್ತಾ ಇದ್ದೀರಿ ಏನು ಎತ್ತ ಅಂತೇಳಿ ಎಲ್ಲಾ ತಿಳ್ಕೊಂಡಿರೋದ್ರಿಂದ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಇಸ್ವಿಯಿಂದ ಕೋಲಾರದ ಚಿತ್ರಣ ಏನಿದೆ ಪ್ರತಿ ಲೋಕಸಭಾ ಚುನಾವಣೆಗಳಲ್ಲಿ ಅಂತ ಎಲ್ಲ ತಿಳ್ಕೊಂಡಿರೋದ್ರಿಂದ ನಮ್ಮ ಪಕ್ಷದ ವರಿಷ್ಠರು ದಲಿತರ ಪರವಾಗಿದೆ. ಯಾವುದೇ ಕಾರಣಕ್ಕೂ ನಮ್ಮಲ್ಲಿ ಕೋಲಾರದಲ್ಲಿರ್ತಕ್ಕಂಥ ಕಾರ್ಯಕರ್ತರು, ನಮ್ಮ ರಾಮನ ಭಕ್ತರು, ದೇಶ ಪ್ರೇಮಿಗಳಿಗೆ ಯಾವುದೇ ರೀತಿಯಾದಂತ ಏನು ತೊಂದರೆ ಆಗಲ್ಲ, ನಿರಾಶೆ ಆಗಲ್ಲ, ಎಲ್ಲ ಒಳ್ಳೇದೇ ಆಗುತ್ತೆ.
ನೀವೇ ಅಭ್ಯರ್ಥಿ ಆಗ್ತೀರಿ ಅಂತ ಹೇಳ್ತೀರಾ ಸರ್?
ಏನು ಅದ್ರಲ್ಲಿ ಯಾವುದೇ ರೀತಿಯಾದ ಹೈಕಮಾಂಡ್ ಏನ್ ತೀರ್ಮಾನ ತಗೊಂತಾರೆ, ನನಗೇನು ಎಪ್ಪತ್ತೈದು ಎಂಬತ್ತು ವರ್ಷ ಏನು ವಯಸ್ಸಾಗಿಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಹೈಕಮಾಂಡ್ ಏನ್ ತೀರ್ಮಾನ ತಗೊಂತಾರೆ ಅದಕ್ಕೆ ಬದ್ಧವಾಗಿರ್ತೀರಿ.
ಕೋಲಾರ ಮೂರು ತೀರ್ಮಾನ ಜೆಡಿಎಸ್ ಆಗಿದೆ ಅಂತ ಹೇಳ್ತಾರೆ ಅಮಿತ್ ಶಾ ಅವ್ರ ಜೊತೆ ನಿನ್ನೆ ಕುಮಾರಸ್ವಾಮಿ ಅವರು.
ಅದೇನ್ ಈಗ ನಾನು ಸಿಟ್ಟಿಂಗ್ ಎಂ ಪಿ ಇದ್ದೀನಿ. ಆ ತರ ಏನಾದ್ರೂ ಇದ್ರೆ ನಮ್ಮಲ್ಲಿ ವರಿಷ್ಠರು ನನ್ನ ಹತ್ರ ಡಿಸ್ಕಸ್ ಮಾಡ್ತಾರೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಊಹಾಪೋಹಗಳಿಗೆ ಯಾರನ್ನು ಕಿವಿ ಕೊಡಕ್ ಹೋಗ್ಬೇಡಿ. ನಮ್ಮಲ್ಲಿ ಭಾರತೀಯ ಜನತಾ ಪಾರ್ಟಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು, ನಮ್ಮ ಅಮಿತ್ ಶಾಜಿ ಅವರು, ನಡ್ಡಾರವರು, ಯಡಿಯೂರಪ್ಪ ಅವರು, ವಿಜೇಂದ್ರ ಅವರು, ನಮ್ಮ ಬೊಮ್ಮಾಯಿರವರು, ಅಶೋಕ್ ಅಣ್ಣವರು, ಎಲ್ಲ ವರಿಷ್ಠರು, ಪ್ರಹ್ಲಾದ್ ಜೋಶಿ ಅವರಿಂದ ಹಿಡಿದು ಸಂತೋಷ್ ಹಿಡಿದು ಎಲ್ಲರನ್ನು ವರಿಷ್ಠರು, ನಮ್ಮ ಜಿಲ್ಲಾ ಟೋಟಲ್ ಎಲ್ಲ ನಾವೆಲ್ಲ ಒಗ್ಗಟ್ಟಾಗಿದ್ದೀರಿ. ನಮ್ಮಲ್ಲಿ ಯಾವುದೇ ರೀತಿಯಾದಂತಹ ಆ ಥರ ತೊಂದರೆ ಆಗಲ್ಲ. ಹಂಡ್ರೆಡ್ ಪರ್ಸೆಂಟ್ ಮತ್ತೆ ನಾವಿಲ್ಲಿ ಲೋಕಸಭಾ ಸದಸ್ಯರಾಗಿ ಆಯ್ಕೆ ಆಗೋದ್ರಲ್ಲಿ ಯಾವುದೇ ರೀತಿಯಾದಂತಹ.